ಎಲ್ರಿಗೂ ನಮಸ್ಕಾರ. ಈಗಷ್ಟೇ Brat ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ. ಅಂಡ್ Darling Krishna ಅವರು ಒಂದು ಡಿಫ್ರೆಂಟ್ ಲುಕ್ ಅಲ್ಲೇ ನೋಡ್ಬೋದು. ತುಂಬಾ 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 ಯಂಗ್ ಕಾಣಿಸ್ತಾರೆ. ಅಂದ್ರೆ ಲವ್ ಮಾಕ್ಟೇಲ್ ಅಲ್ಲಿ ನಾನು ಫಸ್ಟ್ ಟೈಮ್ ನೋಡೋಕ್ಕಿಂತನೂ ಯಂಗ್ ಕಾಣಿಸ್ತಾರೆ ಅಂತ ಅನ್ಸುತ್ತೆ. ಅಂಡ್ Shashank ಸರ್, ನಮ್ ಡೈರೆಕ್ಟರ್ Shashank ಸರ್, ಲವ್ 360ಗೂ ಅವರೇ ಮಾಡಿರೋದು. ಈ ಸಿನಿಮಾನು, Brat ಸಿನಿಮಾ, ಅವ್ರಿಗಿಷ್ಟು ಐಡಿಯಾಸ್ ಎಲ್ಲಿಂದ ಬರ್ತವೋ ಗೊತ್ತಿಲ್ಲ, but it's an amazing concept. ತುಂಬಾ ಬ್ಯೂಟಿಫುಲ್ ಆಗಿದೆ. ಎಂಡಿಂಗ್ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಈ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ. And cinematography is again beautiful. Abhilash Kalati ಅವರು, ಅದೇ ಲವ್ 360, ಫೈರ್ ಫ್ಲೈ, ನನ್ನ ಸಿನಿಮಾಗಳು ಮಾಡಿರುವಂತಹ ಸಿನಿಮಾಟೋಗ್ರಫರ್. ಅಂಡ್ ಅವರು ಪ್ರತಿ ಸಿನಿಮಾನು ಅವ್ರ framings are amazing, beautifully, so passionate cinematography ತಗೊಂಡ್ರೆ. ಅಂಡ್ ಮ್ಯೂಸಿಕ್ ಅರ್ಜುನ್ ಜನ್ಯ ಅವ್ರ ಬಗ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. And heroine has done a beautiful job. She looks very pretty and I wish all the best to the entire team. ಚೆನ್ನಾಗಿ ಇನ್ನು ಮುಂದೆ ಓಡ್ಲಿ, ಎಲ್ಲ ಒಳ್ಳೇದಾಗ್ಲಿ ಅಂತ.
ಈಗಷ್ಟೇ Brat ಸಿನಿಮಾ ನೋಡ್ಕೊಂಡ್ ಬಂದೆ. ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್ ಅಂತಾನೆ ಹೇಳ್ಬೋದು. ಅಂಡ್ ಹೆಸರು ತಕ್ಕಂಗೆ ಕೃಷ್ಣ ಅವ್ರನ್ನ Brat ತರಾನೇ ತೋರಿಸಿದ್ದಾರೆ. ಅವ್ರ ಸ್ಟೈಲಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರತಿ ಒಂದು ಆರ್ಟಿಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಸಿನಿಮಾ ಅಲ್ಲಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಟು ಮೆನ್ಷನ್, ಸಿನಿಮಾಟೋಗ್ರಫಿ ಅಂತೂ ಅದ್ಭುತವಾಗಿದೆ. ಆ ಡ್ರೋನ್ ಶಾಟ್ಸ್ ಎಲ್ಲ ತೋರಿಸಿದ್ದಾರೆ. It's very beautiful. And of course Shashank sir ಅವರ ಡೈರೆಕ್ಷನ್ ಬಗ್ಗೆ ಎರಡು ಮಾತಿಲ್ಲ. ತುಂಬಾ ಒಳ್ಳೆ ಡೈರೆಕ್ಷನ್. ಎಲ್ಲೂ ಒಂದ್ ಕಡೆ ಬೋರ್ ಆಗ್ದಂಗೆ ಸಿನಿಮಾನ ಸ್ಮೂತ್ ಆಗಿ ತಗೊಂಡೋಗಿದ್ದಾರೆ. ಅಂಡ್ ಲಾಸ್ಟ್ ಟ್ವಿಸ್ಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಆ ಟ್ವಿಸ್ಟ್ ಎಲ್ಲ ಹೇಳಕ್ಕಾಗಲ್ಲ. ಅದನ್ನೆಲ್ಲ ದಯವಿಟ್ಟು ನಿಮ್ ಫ್ಯಾಮಿಲಿ ಎಲ್ಲಾರ್ನು ಕರ್ಕೊಂಡ್ ಬಂದು ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿ. ಈ ಸಿನಿಮಾನ ಮಿಸ್ ಮಾಡ್ಕೋಬೇಡಿ.
ನಿರ್ದೇಶಕನಾಗ್ಬೇಕು ಅಂತ ನನ್ನ ಹತ್ರ ಬಂದಾಗಿಂದ ನಿರ್ದೇಶಕನ ಆಗುವವರೆಗೂ ನನ್ನ ಜೊತೆ ಕೆಲಸ ಮಾಡಿದ ಒಂದು ಅದ್ಭುತವಾದ ಪ್ರತಿಭೆ.
ಒಬ್ಬರ ಜೊತೆನೇ ಕೆಲಸ.
ಹೌದು, ನನ್ನೊಬ್ಬನ ಜೊತೆನೆ ನಿರ್ದೇಶಕನಾಗ್ಬೇಕು ಅಂತ ಬಂದಾಗಿಂದ ನಿರ್ದೇಶಕನಾಗುವವರೆಗೂ ನನ್ನ ಜೊತೆನೆ ಇದ್ದದ್ದು. ಹತ್ತತ್ರ 10-12 ವರ್ಷಗಳ ಮೇಲೆ ಬರೀ ಸಹ ನಿರ್ದೇಶಕನಾಗಿರ್ಲಿಲ್ಲ, is my like brother, ಆ ರೀತಿ ಒಂದು ಅಟ್ಯಾಚ್ಮೆಂಟ್. Shashank ಅಂದ್ರೇನೆ ಒಂದು ಅಚ್ಚುಕಟ್ಟು, ಬಹಳ ನೀಟ್ ವರ್ಕ್. ಅದು ಅಲ್ಲಿಂದ ಇಲ್ಲಿವರೆಗೂ ಕೂಡ ಕ್ಯಾರಿ ಆಗಿದೆ. ಬಹಳ ಅದ್ಭುತವಾದ ಪ್ರಯತ್ನಗಳನ್ನ ಮಾಡ್ತಾ ಬಂದಿದ್ದಾರೆ. ಅದ್ರಲ್ಲಿ ಎಸ್ಪೆಷಲಿ ಈ ಸಿನಿಮಾ Brat ಬಹಳ ಒಂದು ತುಂಬಾ ಡಿಫರೆಂಟ್ ಅಟೆಂಪ್ಟ್ ಇದು. ಟೋಟಲಿ ಡೈರೆಕ್ಟರ್ ಫಿಲ್ಮ್. ಯಾಕೆಂದ್ರೆ ಈ ತರ ಸ್ಕ್ರಿಪ್ಟ್ಗಳನ್ನ ಹ್ಯಾಂಡ್ ಮಾಡೋದು ತುಂಬಾ ಕಷ್ಟ, ತುಂಬಾನೇ ಕಷ್ಟ. ಅಂತದ್ರಲ್ಲಿ ಎಲ್ಲೂ ಕೂಡ ಒಂದು ಚೂರು ಅದನ್ನ ಮಿಸ್ ಮಾಡದೆ ಕ್ಯಾರಿ ಮಾಡಿದ್ದಾರೆ. ಆಮೇಲೆ ಸಿನಿಮಾದಲ್ಲಿ ಆಕ್ಟ್ ಮಾಡಿದ ಎಲ್ಲ ಕಲಾವಿದರು, ಎಸ್ಪೆಷಲಿ ಹೀರೋ ಕೃಷ್ಣ ಅವರು ತುಂಬಾ ಲೀಲಾಜಾಲವಾಗಿ ಮಾಡಿದ್ದಾರೆ ಆ ಪಾತ್ರನ. ಉಳಿದ ಎಲ್ಲ ಕ್ಯಾರೆಕ್ಟರ್ಗಳಿರ್ಬೋದು, ತಂತ್ರಜ್ಞರಿರ್ಬೋದು, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂ ಕೂಡ. ನನಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು, ತುಂಬಾ ಎಂಟರ್ಟೈನಿಂಗ್ ಆಗಿದೆ. ನಮಸ್ಕಾರ, ನಮಸ್ಕಾರ, ತುಂಬಾ ನಿಮಗೂ ಧನ್ಯವಾದ. ಕಂಗ್ರಾಚುಲೇಷನ್, ತುಂಬಾ ಚೆನ್ನಾಗಿ ಮಾಡಿದ್ರಿ, ಒಳ್ಳೇದಾಗ್ಲಿ. ನಿರ್ಮಾಪಕರು ಕೂಡ ತುಂಬಾ ಧಾರಾಳವಾಗಿ ಸಿನಿಮಾ ಮಾಡೋದಕ್ಕೆ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ಬಹಳ ಅದ್ಭುತವಾದ ಪ್ರಯತ್ನ, ಬ್ರಿಲಿಯಂಟ್ ಪ್ರಯತ್ನ, ಹೊಸತನ ಇದೆ. ಆಮೇಲೆ ಹೆಜ್ಜೆ ಹೆಜ್ಜೆಗೂ ತುಂಬಾ ಕುತೂಹಲ ಸರ್. ಕಂಗ್ರಾಚುಲೇಷನ್. ಆ ಪಾತ್ರ ತುಂಬಾ ಲೀಲಾಜಾಲವಾಗಿ ಮಾಡಿದ್ದಾರೆ ನೀವು. ಆಮೇಲೆ ಆ ಸಿನಿಮಾ ತುಂಬಾ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ನಾನು ಆಗ್ಲೇ ಹೇಳಿದೆ, ನಾನು ಈ ತರ ಸ್ಕ್ರಿಪ್ಟ್ ಗಳನ್ನ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ. ಅದು ಡೈರೆಕ್ಟರ್ ಸ್ಟ್ರೆಂತ್, ಅದು ಆ ಸ್ಟ್ರೆಂತ್ Shashank ಇದೆ, ಅದನ್ನ ಪ್ರೂವ್ ಮಾಡಿದ್ದಾರೆ. ಬಹಳ ಅದ್ಭುತವಾಗಿದೆ ಸಿನಿಮಾ. ತಾವೆಲ್ಲರೂ ಕೂಡ ಥಿಯೇಟರ್ ಬಂದು ಈ ಸಿನಿಮಾ ನೋಡಿ, ಬಹಳ ತುಂಬಾ ಇಷ್ಟ ಆಗುತ್ತೆ ನಿಮ್ಮೆಲ್ರಿಗೂ ಕೂಡ. ತುಂಬಾ ಕುತೂಹಲವಾಗಿದೆ, ಹೊಸತನ ಇದೆ. ನನಗನ್ಸುತ್ತೆ ತುಂಬಾ ದೊಡ್ಡ ಹಿಟ್ ಆಗುತ್ತೆ ಸಿನಿಮಾ, ಆಗ್ಬೇಕು. ತಾವೆಲ್ಲರೂ ಕೂಡ ಬಂದು ಥಿಯೇಟರ್ ಬಂದು ಈ ಸಿನಿಮಾ ನೋಡಿ, ನಿಮ್ಗೆ ನಿಜವಾಗೂ ಕೂಡ ಬಹಳ ಒಂದು ಹೊಸ ಅನುಭವ ಆಗುತ್ತಂತೆ ಈ ಸಂದರ್ಭದಲ್ಲಿ ಹೇಳ್ತಾ, Brat ಟೀಮ್ಗೆ ಒಳ್ಳೇದಾಗ್ಲಿ, ದೊಡ್ಡ ಸಕ್ಸಸ್ ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು. Thank you.
Shashank sir is a real Brat actually. ಪ್ರತಿ ಸತಿ ಹೊಸ ಕಂಟೆಂಟ್ ಜೊತೆ ಹೊಸ ತರದಲ್ಲಿ ಬರ್ತಾರೆ. ಈ ಇಡೀ ಸಿನಿಮಾ ತುಂಬಾ ಎಂಟರ್ಟೈನಿಂಗ್ ಆಗಿದೆ. ತುಂಬಾನೇ ಸೀಟ್ ಎಡ್ಜ್ ಮೂಮೆಂಟ್ಸ್ ಇದೆ. ಎಲ್ಲೂ ಬೇಜಾರಾಗಲ್ಲ, ಬೋರು ಆಗಲ್ಲ. ಆಮೇಲೆ ರೈಟ್ ಪ್ಲೇಸ್ಮೆಂಟ್ಸ್ ಅಲ್ಲಿ ಸಾಂಗ್ ಆಗ್ಲಿ, ಫೈಟ್ಸ್ ಆಗ್ಲಿ ಎಲ್ಲ ರೈಟ್ ಪ್ಲೇಸ್ಮೆಂಟ್ಸ್ ಅಲ್ಲಿ ಮಾಡಿದ್ದಾರೆ. ಯಾವುದೇ ರೀತಿಯಾದ ಲ್ಯಾಗ್ ಇಲ್ಲ, ಏನಿಲ್ಲ. ಇಡೀ cinema super entertainer. Everyone should watch Brat. Brat ತಂಡಕ್ಕೆ ಒಳ್ಳೇದಾಗ್ಲಿ, ಹಾಗೆ Darling Krishna ಅವ್ರಿಗೂ ಒಳ್ಳೇದಾಗ್ಲಿ, Shashank ಅವ್ರಿಗೂ ಒಳ್ಳೇದಾಗ್ಲಿ. All the best, thank you.
I think ಟ್ರೈಲರ್ನಾಗ ನಿಮಗೆ ಗೊತ್ತಾಗಿರುತ್ತೆ ಯಾವ್ದ್ರ ಸುತ್ತ ಈ ಸಿನಿಮಾ ಇದೆ ಅಂತ ಅನ್ಕೊಂಡು. ಅದು ತುಂಬಾ ಫೇಮಸ್ ಆಗಿರುವ ಗೇಮ್ ಜೊತೆಗೆ ಪ್ರಚಲಿತದಲ್ಲಿರುವಂತ ಒಂದು ಗೇಮ್ ಸುತ್ತ ಗೇಮ್ ತರನೇ ಪಿಕ್ಚರ್ ಹೆಣದಾರ ಅಂತ ಅನ್ಸುತ್ತೆ. Because ಅಷ್ಟು ಎಂಟರ್ಟೈನಿಂಗ್ ಆಗಿ ಕೂರ್ಸಿದಾರೆ ಸಿನಿಮಾನ. Shashank ಸರ್ ಥಿಂಕ್ ಸಿಕ್ಸರ್ ಇಂದ ಒಬ್ರು ಆಕ್ಟರ್ಗಳಿಗೆ ಕನ್ಸಿಸ್ಟೆನ್ಸಿ ತೊಂದರೆ ಇರೋದಿಲ್ಲ, ಬಟ್ ಡೈರೆಕ್ಟರ್ಸ್ ಆಗಿ ಆ ಕ್ರಿಯೇಟಿವ್ ಜಾಬ್ ಇರ್ತೈತಲ್ಲ, ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದು ಇರ್ತೈತಲ್ಲ, ಅದು ಬಹಳ ಚಾಲೆಂಜಿಂಗ್ ಅನ್ಸುತ್ತೆ. ಪ್ರತಿ ಸಿನಿಮಾದಲ್ಲೂ ಕೂಡ ತುಂಬಾ ಪ್ರಾಮಿಸಿಂಗ್ ಆಗಿ ಪ್ರತಿ ಸಿನಿಮಾನು ಅಷ್ಟೇ ಎಂಟರ್ಟೈನಿಂಗ್ ಆಗಿ ಬಹಳ ಚಲೋತ್ನಾಗೆ ತಗೊಂಬಂದ್ರು. ಈ ಸಿನಿಮಾನು ಕೂಡ it will not disappoint you. And Krishna looks amazing, ಸಖತ್ತಾಗಿ ಕಾಣಿಸ್ತಾರೆ. ಅಂಡ್ ಈ ಒಂದು ಫೀಮೇಲ್ ಲೀಡ್, ಎಂಟೈರ್ ಕಾಸ್ಟ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಅಂಡ್ ತುಂಬಾ ಚೆನ್ನಾಗಿ ಕೂರಿಸ್ತಾರೆ ಸಿನಿಮಾನ. ಸಖತ್ ಬ್ಯೂಟಿಫುಲ್ ಆಗಿ ಕಟ್ಕೊಟ್ಟಾರೆ. ಅಂದ್ರೆ ಶುರುವಿಂದ ಕೊನೆ ತನಕನೂ ಆ ಕ್ಯೂರಿಯಾಸಿಟಿ ಅಲ್ಲಲ್ಲಿ ಥ್ರಿಲ್ ಕೊಟ್ಕೊಂಡು ನಗಿಸ್ಕೊಂಡು ಪ್ರಾಪರ್ ಎಂಟರ್ಟೈನರ್.
ಫ್ಯಾಮಿಲಿ ಎಂಟರ್ಟೈನರ್ ಅಂತಾನೆ ಹೇಳ್ಬೋದು. ಎಲ್ಲರೂ ಒಟ್ಟಿಗೆ ನೋಡುವಂತ ಸಿನಿಮಾ. ಅಂಡ್ ನಿರ್ಮಾಪಕರು ಮಂಜುನಾಥ್ ಸರ್ ನಮ್ಮ ಊರವ್ರವರು. ಇದಕ್ಕಿಂತ ಮೊದಲ ಒಂದು ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ರು, ಅದನ್ನು ಒಳ್ಳೆ ಎಂಟರ್ಟೈನರ್, ಅದು ಫಸ್ಟ್ ರ್ಯಾಂಕ್ ರಾಜು ಅಂತ. ಇವಾಗ ಮತ್ತೊಂದು ಎಂಟರ್ಟೈನಿಂಗ್ ಸಿನಿಮಾ ಜೊತೆಗೆ ಬಂದಾರ. ನಿಮ್ಮ ಆಶೀರ್ವಾದ ಇರಲಿ ಇಡೀ ತಂಡದ ಮೇಲೆ. And congratulations team Brat. ಚಲೋ ಇತ್ತು ಸಿನಿಮಾ.
ಮತ್ತೆ ಕೃಷ್ಣ ಅವರು ಹಿಂದಿನ ಸಿನಿಮಾದಲ್ಲಿ ನಾನು ಪಾತ್ರ ಆಗಿದ್ದೆ. ಒಂದು ಒಳ್ಳೆ ಫ್ಯಾಮಿಲಿ ಸಬ್ಜೆಕ್ಟ್ ಕೊಟ್ಟಿದ್ರು. ಈಗ ಒಂದು ಒಳ್ಳೆ ಥ್ರಿಲ್ಲರ್ ಸಿನಿಮಾ ಕೊಟ್ಟಿದ್ದಾರೆ. ಈ ಅಂದ್ರೆ ಒಂದೊಳ್ಳೆ ಬೆಟ್ಟಿಂಗ್ ಅನ್ನೋ ಒಂದೊಂದು ಪಾಪ್ಯುಲರ್ ಸಬ್ಜೆಕ್ಟ್ ನ ಇಟ್ಕೊಂಡು ಎಷ್ಟು ಎಂಟರ್ಟೈನಿಂಗ್ ಆಗಿ ಹೇಳ್ಬೋದು ಅಷ್ಟೇ ಎಂಟರ್ಟೈನಿಂಗ್ ಆಗಿ ಹೇಳಿದ್ದಾರೆ. ಸಿನಿಮಾ ಬಹಳ ಅಂದ್ರೆ ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡುತ್ತೆ ಕೊನೆವರೆಗೂ. ಸೀರಿಯಸ್ ಸಬ್ಜೆಕ್ಟ್ ಆದ್ರೂ ಅದನ್ನ ಅಂದ್ರೆ ಏನು ತುಂಬಾ ಲೈಟ್ ಹಾರ್ಟೆಡ್ ಒಂದು ಹ್ಯೂಮರ್ ಅಲ್ಲಿ ತಗೊಂಡು ಹೋಗ್ತಾರೆ. ಕೃಷ್ಣ ಅವ್ರು ಇರ್ಬೋದು, ನಮ್ಮ Ramesh Indira ಸರ್ ಇರ್ಬೋದು, ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಪೆಷಲ್ ಕಂಗ್ರ್ಯಾಚುಲೇಷನ್ಸ್ Shashank ಸರ್ಗೆ. ಈ ತರ ಇನ್ನೊಂದಷ್ಟು ಬೇರೆ ಬೇರೆ ಜಾನರ್ಗಳನ್ನ ಟ್ರೈ ಮಾಡ್ತಾರೆ ಅಂತ. Thank you, thank you ಎಲ್ರಿಗೂ.
ಸೊ ಮೊದಲನೇದಾಗಿ Shashank ಸರ್ ಈ ಸಿನಿಮಾದಲ್ಲಿ ನಮ್ಗೆ ಅವಕಾಶ ಕೊಟ್ಟಿರೋದಕ್ಕೆ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಅಂತೂ ಅದ್ಭುತವಾಗಿ ಬಂದಿದೆ. ಅಂದ್ರೆ ನಮ್ ಸಿನಿಮಾನ ನಾವೇ ಹೊಗಳ್ಕೊಳ್ಳೋದು ಅಷ್ಟು ಚೆನ್ನಾಗಿರಲ್ಲ ಅನ್ಸುತ್ತೆ. ಬಟ್ ಇಡೀ Brat ಸಿನಿಮಾ ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು, ಅದ್ಭುತವಾಗಿದೆ. ಎಲ್ಲೂ ಬೋರ್ ಆಗಲ್ಲ. ಇಡೀ ಸಿನಿಮಾ ಅಂದ್ರೆ ಒಂದು ಮೆಸೇಜ್ ಇಟ್ಕೊಂಡು ಇಡೀ ಕತೆನ ಸೂಪರ್ ಆಗಿ Shashank ಸರ್ ಹೇಳಿದ್ದಾರೆ. Shashank ಸರ್ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ ಅವರು. ಇಂಡಸ್ಟ್ರಿಲಿ ಒಂಥರ 100% ಸಕ್ಸಸ್ ರೇಟ್ ಇರುವಂತ ಡೈರೆಕ್ಟರ್ ಅವರು. ಚಿಕ್ಕ ವಯಸ್ಸಿನ ನೋಡ್ಕೊಂಡ್ ಬಂದಿದ್ವಿ. ಅವ್ರ ಡೈರೆಕ್ಷನ್ ಅಲ್ಲಿ ನಮ್ಗೆ ಅವಕಾಶ ಕೊಟ್ಟಿದ್ದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ಫ್ಯಾಮಿಲಿ ಸಮೇತ, ಮಕ್ಕಳು ಸಮೇತ ಕರ್ಕೊಂಡು ಹೋಗ್ಬಿಟ್ಟು ಸಿನಿಮಾನ ನೋಡಿ. Thank you.
ಒಂದು ಗ್ರೂಪ್ ಆಫ್ ಬ್ರಾಟ್ಸ್ಗಳು ಸೇರ್ಕೊಂಡ್ರೆ ಎಷ್ಟು ಕ್ವಾಟ್ಲೆಗಳು, ಏನೇನು ಸಿಗಾಕೋತಾರೆ, ಏನೇನು ಮಾಡಬಾರ್ದು ಮಾಡ್ತಾರೆ ಅನ್ನೋದಕ್ಕೆ ಈ ಸಿನಿಮಾ ನೋಡ್ಬೇಕು ನೀವು. Firstly, thank you so much, Shashank sir. Is a king maker for me. ಅವ್ರ ಸಕ್ಸಸ್ ರೇಷಿಯೋ ಅಂತ ಬಂದ್ರೆ 10 ಔಟ್ ಆಫ್ 10 ಅನ್ನೋ ತರ. ಕಿಂಗ್ ಅಲ್ಲ ಅವರು, ಕಿಂಗ್ ಮೇಕರು. ಅಂತವ್ರ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಚಾನ್ಸ್ ಸಿಕ್ಕಿರೋದು ನನ್ನ ಪುಣ್ಯ. ಅಂಡ್ ನಾನು ಇಲ್ಲಿ ನಿಂತ್ಕೊಂಡು ನಿಮ್ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನೀವೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಸಪೋರ್ಟ್ ಮಾಡಿರೋದಕ್ಕೆ ಕಾರಣ. And thank you, bro. ಬೆಳ್ಳಗ್ ಬರಂಗ್ ತೋರಿಸಿ ಸ್ವಲ್ಪ. ಸೊ ಅಂಡ್ ಜನ ಯಾರು ನೋಡ್ತಿದ್ದಾರೆ ಅವರು. ಅಂಡ್ ನನ್ಗೇನ್ ಪ್ರೌಡ್ ಫೀಲ್ ಇದೆ ಅಂತಂದ್ರೆ, ಈ ಸಿನಿಮಾ ನೋಡಿದ್ಮೇಲೆ ನಾನು ಯಾವ ಸಬ್ಜೆಕ್ಟ್ಗೆ ಬದ್ಧನಾಗಿ ನಿಂತಿದೆ ನನ್ನ ಕಂಟೆಂಟ್ಸ್ ಅಲ್ಲಿ, ಬೆಟ್ಟಿಂಗ್ ಪ್ರಮೋಷನ್ ಮಾಡಬಾರ್ದು, ಬೆಟ್ಟಿಂಗ್ ಆಡೋರ್ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇದೆ. ಸೊ ಇದುವರೆಗೂ ನಾನು ಬೆಟ್ಟಿಂಗ್ ಯಾವ್ದು ವಿಡಿಯೋಸ್ಗಳನ್ನ ಪ್ರಮೋಟ್ ಮಾಡಿಲ್ಲ, ಅದೊಂದು ಹೆಮ್ಮೆ ಇದೆ. ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಸಬ್ಜೆಕ್ಟ್ ಅಲ್ಲಿ ಕೆಲಸ ಮಾಡಿದೀನಿ ಅನ್ನೋ ತೃಪ್ತಿ ಇದೆ. Thank you so much ಎಲ್ರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Hello everyone.
ಎಲ್ರಿಗೂ ಸಿನಿಮಾ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ತುಂಬಾ ಹಾರ್ಡ್ ವರ್ಕ್ ಇಂದ, ಪ್ಯಾಷನ್ ಇಂದ ಈ ಮೂವಿ ಮಾಡಿದೀವಿ. So please everyone, please come to the theatre, support us, watch this movie. It's an action packed film. Youth connect ಆಗೋ ತರ ಸಿನಿಮಾ ಇದು. ಅಂಡ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಸೊ ತುಂಬಾ ತುಂಬಾ ಖುಷಿ ಆಗ್ತಿದೆ. Please everyone come and support us and watch our film. You will not be disappointed. Thank you.
So ಈ ಸಬ್ಜೆಕ್ಟ್ ಒಪ್ಕೊಂಡಾಗ ಲಾಸ್ಟ್ 20-25 ಮಿನಿಟ್ಸ್ ಸಿನಿಮಾದು ಕತೆ ಕೇಳಿದಾಗಲೇ ಒಂದು ಥ್ರಿಲ್ ಆಗ್ಬಿಟ್ಟಿದ್ವಿ. ಸೊ ಇವತ್ತು ಥಿಯೇಟ್ರಲ್ಲಿ ಕೂತು ಆ ಒಂದ್ ವರ್ಷ ನಾವು ಕೆಲಸ ಮಾಡಿರೋದನ್ನ ಥಿಯೇಟ್ರಲ್ಲಿ ಜನಗಳ ಜೊತೆ ಕೂತು ನೋಡಿದಾಗ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ರು. ಎಲ್ರ ಮುಖದಲ್ಲಿ ಆ ನಗು ನೋಡೋದಕ್ಕೆ ಖುಷಿ ಆಯ್ತು. ಅಂಡ್ ಇದನ್ನ I think Shashank sir ಕೈಲಿ ಒಬ್ರ ಕೈಲೇ ಸಾಧ್ಯ ಈ ತರದ ಒಂದು ಸ್ಕ್ರಿಪ್ಟ್ ನ ಹ್ಯಾಂಡಲ್ ಮಾಡಕ್ಕೆ. ಯಾಕಂದ್ರೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಬೇಕು. ಅಷ್ಟು ತುಂಬಾ ಟ್ವಿಸ್ಟ್ಗಳಿರುವಂತ ಒಂದು ಸ್ಕ್ರಿಪ್ಟ್, ತುಂಬಾ ಆ ಸ್ಕ್ರೀನ್ ಪ್ಲೇ ಅಲ್ಲೇ ಸಿಕ್ಕಾಪಟ್ಟೆ ವಿಷಯಗಳಿದೆ. ಸೊ ಬಂದು ಥಿಯೇಟರ್ ಅಲ್ಲಿ ಒಂದು ಹೊಸ ತರದ ಸಿನಿಮಾ ಇದು. ಸೊ Shashank ಸರ್ ಕೆರಿಯರ್ ಅಲ್ಲೂ ಕೂಡ ಮತ್ತು ನನ್ನ ಕೆರಿಯರ್ ಅಲ್ಲೂ ಕೂಡ ತುಂಬಾ ಹೊಸ ತರದ ಸಿನಿಮಾ. ಸೊ ಬಂದು ಥಿಯೇಟರ್ ಅಲ್ಲಿ ನೋಡಿ, ಖಂಡಿತವಾಗ್ಲೂ ಎಲ್ಲರೂ ಎಂಜಾಯ್ ಮಾಡ್ತಾರೆ. ಎಸ್ಪೆಷಲಿ ಯೂತ್ಸ್, ಕ್ರಿಕೆಟ್ ಮತ್ತೆ ಕ್ರಿಕೆಟ್ ಮೇಲೆ ಇಂಟ್ರೆಸ್ಟ್ ಇರೋದು, IPL ಮೇಲೆ ಇಂಟ್ರೆಸ್ಟ್ ಇರೋದು. ಸೊ ಈ ತರದವ್ರಿಗೆ ತುಂಬಾ ತುಂಬಾ ಕನೆಕ್ಟ್ ಆಗುತ್ತೆ. ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಹೇಳಕ್ಕೆ. Thank you so much.